ಸರಿಯಲ್ಲ, ಕಲಾವಿದರು ಜಾತ್ಯತೀತವಾಗಿರಬೇಕು ಎಂದು ಹಿರಿಯ ಕಲಾವಿದ ಗ್ಯಾರಂಟಿ ರಾಮಣ್ಣ ತಿಳಿಸಿದರು. ಅವರಿಂದು ನಗರದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಸಾವಿತ್ರಿಬಾಯಿ ಫುಲೆ ಸಾಂಸ್ಕೃತಿಕ ಮಹಿಳಾ ಸಂಘ, ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯ ವಿಶೇಷ ಘಟಕ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಮಹಿಳಾ ಸಾಂಸ್ಕೃತಿಕ ಮೇಳ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಕಲೆ ಹಾಗೂ ಸಂಸ್ಕೃತಿ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಎಲ್ಲರೂ ಚಿಂತಿಸಬೇಕಾಗಿದೆ. ಇಂದಿನ ಯುವ ಪೀಳಿಗೆಗೆ ಕಲೆಗಳ ಬಗ್ಗೆ ಅರಿವು ಮೂಡಿಸುವುದು ಅಗತ್ಯವಿದೆ. ಕಲಾವಿದರು ಎಲ್ಲರೂ ಜಾತ್ಯತೀತ ಮನೋಭಾವ ಹೊಂದಿರಬೇಕು. ಏಕೆಂದರೆ ಕಲೆಗೆ ಯಾವುದೇ ಜಾತಿ ಇಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಕಲಾಕ್ಷೇತ್ರಕ್ಕೂ ರಾಜಕೀಯ ಬೆರೆತುಕೊಂಡಿರುವುದು ವಿಷಾದನೀಯ ಎಂದರು.
ಬತ್ತಿ ಇದೆಯಲ್ಲ, ಅದು ಮಾತ್ರ ಕಲಾವಿದ. ಯಾಕೆಂದ್ರೆ ಆ ದೀಪ ಎಣ್ಣೆ ಉರಿಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಎಣ್ಣೆಗೆ ಬತ್ತಿಗೆ ಉರಿಲಿಕ್ಕೆ ಶಕ್ತಿ ಕೊಡಬೇಕು. ಆಗ ಕಲಾವಿದ ಮಾತ್ರ ಬೆಳಲಿಕ್ಕೆ ಸಾಧ್ಯ. ಇವತ್ತು ಒಂದು ವಿಶೇಷ ಹೇಳ್ಬೇಕು. ಇಡೀ ಕಲೆಯನ್ನು ನೋಡಿದ್ರೆ ಎಲ್ಲೇ ಹೋದ್ರೆ ಅದೇ ಗ್ಯಾರಂಟಿ ರಾಮನ್ ಆಡ್ತಾನೆ, ಎಲ್ಲ ಆಡ್ತಾನೆ ಅಂತಲ್ಲ. ಇಂಥ ಗ್ಯಾರಂಟಿ ರಾಮನ್ ಆಗಿರ್ಬೋದು, ಇನ್ನೊಬ್ಬರಂತ ಆಡ್ಲಿಕ್ಕೆ ದಾರಿ ಕೊಟ್ಟಂತ ಮೂಲ ಕಲಾವಿದರು ನಮ್ಮ ಹಳ್ಳಿ.
ಕಾರ್ಯಕ್ರಮದಲ್ಲಿ ಮಹಿಳಾ ಭಾಗ್ಯ ರಾಜ್, ಸಾಹಿತಿ ಶಾಂತ ಅತ್ನಿ, ಪತ್ರಿಕೋದ್ಯಮ ವಿಭಾಗದ ರಶ್ಮಿ, ಇಲಾಖೆಯ ಕಮಲಾ, ಕಾಂಚನ ಸ್ವಾಮಿ ಇನ್ನಿತರರು ಇದ್ದರು. ಪಟ್ಟಣದಲ್ಲಿ ಬೀಡಾಡಿ ಜಾನುವಾರು.